ನಮಸ್ಕಾರ. ಇದು ಶಾರದೆ ನವರಾತ್ರಿದು ಭಾಳ ಚಂದ. ಹರ್ ವ್ಯಕ್ತಿ, ಹರ್ ಆತ್ಮಕ್ಕೂ, ಹರ್ ವ್ಯಕ್ತಿಗೆ ಇದು ಭಾಳ ಚಂದ. ಇಡೀ ವಿಶ್ವಕ್ಕೆ ಚಂದ ಇದು. ನಾವು ಎಷ್ಟು ಮಂತ್ರ ಮಂತ್ರ ಮಾಡ್ತೀವಿ, ಅಷ್ಟು ಚಂದ ಇರ್ತದೆ. ಮಂತ್ರ ಅರ್ಥಾತ್ ಓಂ ಐಂ ಹ್ರೀಂ ಕ್ಲೀಂ ನಮಃ ಚಂಡಿಕಾಯ ವಿಚೆ. ಈ ಮಂತ್ರ jai yallaling ಖುನದ, ಹರ್ ವ್ಯಕ್ತಿ ಜಪ ಮಾಡ್ತಾನೆ. ಓಕೆ, ಬಟ್ ಏಟ್ ಪ್ರಕೃತಿಗೆ ಏಟ್ ಶುದ್ಧದೋ ಹಂಗೆ ನಾವು ದಸರಿ ಹ್ಯಾಂಗೆ ಮಾಡತ್ತೇವೆ, ನಾವು ಅರ್ಬಿ ಪಿರ್ಬಿ ಒಗ್ದು ಏಟ್ ಕ್ಲಿಯರ್ ಮಾಡತ್ತೀವಿ, ಹಂಗೆ ನಮ್ಮ ಭಾವನೂ ಕ್ಲಿಯರ್ ಇರಬೇಕು. ದಸರಿ ಮಾಡಿದ್ರೆ ಮಂತ್ರ, ತಾಯಿ ಮಂತ್ರ ಜಪ ಮಾಡಿದ್ರೆ ನಮ್ಗೆ ಭಾಳ ಶಕ್ತಿ ಸಿಗ್ತದೆ. ಜಯಂತಿ ಮಂಗಲ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಧಾತ್ರಿ ಸ್ವಧಾ ನಮೋಸ್ತುತೆ. ಜಯಂತಿ ಮಂಗಲ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಧಾತ್ರಿ ಸ್ವಧಾ ನಮೋಸ್ತುತೆ. ಇವು ಮಂತ್ರ ಹಿಂಗವ ಅಂತ ಕೇಳಿದ್ರೆ ಭಾಳ ಪವರ್ಫುಲ್. ಓಕೆ, ಫಸ್ಟ್ ಆ ಮಂತ್ರಕ್ಕಿಂತ ನಾವು ಜೀವನದಾಗ ನಾವು ಭಾಳ ಫಿಟ್ಟಿಂಗ್ ಇರೋದು ಭಾಳ ಚಂದ. ನಮ್ಮ ಕರ್ಮ ನಮ್ಮ ಒಳಗಿದ್ದಂಥ ರಾಗ ದ್ವೇಷ ಪರಿ ಆಗಬೇಕು. ನಾವು ನಮ್ಮ ಭಾವಗಳು ಹಿಂಗಿರ್ಬೇಕಂತ ಕೇಳಿದ್ರೆ, ಶುದ್ಧ ಮಂದಿ ಶುದ್ಧ ಮಾಡ್ಬೇಕಾಗಿಲ್ಲ, ಖುದ್ ನಾ ಶುದ್ಧಾಗಿ, ಏಟ್ ಶುದ್ಧಾಗ್ಯದ, ನಮ್ಮಲ್ಲಿ ಏಟ್ ಶುದ್ಧದ, ನಾ ಏನು ಕಮ್ಮಿ ನಮ್ಮಲ್ಲಿ, ಇದು ನಾವು ಫೀಲಿಂಗ್ ಮಾಡ್ತೀವಿ. ನಾವು ಅವನ ಬಳಿ ಕಮ್ಮಿ ಅಂತ ತೆಗಿಬಾರ್ದು, ನಮ್ಮಲ್ಲಿ ಏಟ್ ಕಮ್ಮಿ ಅಂತ ತಿಳ್ಕೊಂಡು ನಾವು ಯಾವಾಗ ಈ ಸಾಧನೆ ಮಾಡ್ತೇವೋ ಭಾಳ ಶಕ್ತಿ ಪ್ರಾಪ್ತಿ ಆಯ್ತದ, ಭಾಳ ಶುದ್ಧ ಪ್ರಾಪ್ತಿ ಆಯ್ತದ, ಭಾಳ ಲಾಭ ಆಯ್ತದ. ಇದು ಮಾಡಿ ನೋಡಿರಿ. ನಮಸ್ಕಾರ.